ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ವತಿಯಿಂದ ಶುಕ್ರವಾರ ಶಾಲ್ಮಲಾ ಭವನದಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸಾಂಸ್ಕೃತಿಕ ಕ್ರೀಡಾ, ಎನ್ಎಸ್ಎಸ್, ರೋವರ್ಸ್ ರೇಂಜರ್ಸ್, ಯುವ ರೆಡ್ ಕ್ರಾಸ್ ವಿವಿಧ ಕಾರ್ಯಚಟುವಟಿಕೆಗಳ ಬಹುಮಾನ ವಿತರಣಾ ಸಮಾರಂಭ ನಡೆಯಿತು.
ಅದು ದೇಶ
ಶಿಕ್ಷಣ ಪ್ರೇಮಿ ಶಿವಪೂಜೆ ತಡಸ್ಮಠ ಅವರು ಮಾತನಾಡಿ, ಮಕ್ಕಳ ಶ್ರೇಯೋಭಿವೃದ್ಧಿಗೆ ನಮ್ಮ ಸಹಕಾರ ತುಂಬಾ ಇದೆ ಅಂತ ಹೇಳಿದರು. ಬಿವೈ ಪಾಟೀಲ್, ಪ್ರಾಚಾರ್ಯ ಬಿಪಿ ಮಠದ, ಎಂಬಿ ಕುರಿ, ಡಾಕ್ಟರ್ ಜಗದೀಶ್ ಎಂ, ಮಾರುತಿ ಹಿರೇಮಠ್, ಸೇವಂತಿ ಕಾಂಬ್ಳೆ, I S Hallikeri, Ravishankar ಗಡನಪ್ಪನವರು ಸೇರಿದಂತೆ ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮಾರುತಿ ಲಮಾಣಿ, MAHAYUDHA NEWS, Dharwad.
ಅಭ್ಯಾಸವನ್ನ ನಿಮ್ಗೆ ಅದು ದೇಶದ ದಿನಮಾನಗಳ ಎಲ್ಲಾದ್ರೂ ಬದುಕಲಿಕ್ಕೆ ನಮ್ಗೆ ಸಾಧ್ಯ ಆಕತಿ. ಮತ್ತೆ ಏನ.
ನಾವು ಸಾಕಷ್ಟು ಕೆಲಸ ಮಾಡ್ತೇವೆ. ನಮ್ಮ ಕೆಲಸನ, ನಮ್ಮ ಸಂಸ್ಥೆ ಕೆಲಸನ ಮಕ್ಕಳ ಹಕ್ಕುಗಳ ಬಗ್ಗೆ ಕೆಲಸ ಮಾಡ್ತಕ್ಕಂಥದ್ದು. ನಮಗೆ ಬರೀ ನಾವು ಮಕ್ಕಳಂದ್ರೆ ಶಾಲೆಯಲ್ಲಿ, ಕಾಲೇಜಿನಲ್ಲಿ ಓದುವಂತ ಮಕ್ಕಳನ್ನ ಟಾರ್ಗೆಟ್ ಮಾಡಿ ನಾವು ನೋಡುವಂಥದ್ದನ್ನ ಮಾಡ್ತೇವೆ. ಬಟ್ ನಮ್ಮಲ್ಲಿ ಬರುವಂತ ವಿಷಯಗಳೆಲ್ಲ ಕಾನ್ಫಿಡೆನ್ಷಿಯಲ್ ಆಗಿರ್ತಾವ, ಪಬ್ಲಿಕ್ನಾಗ ಯಾರ್ದು ಹೇಳಂಗಿಲ್ಲ. ಈಗ ಅನೇಕ ಸಮಸ್ಯೆಯನ್ನ ಹೊತ್ತಂತ ಮಕ್ಕಳು ನಮ್ಮ ಕಡೆ ಬರ್ತಾವ. ನಾವು ನೀವು ನೋಡೋದನ್ನ ಮಕ್ಕಳು ಅಂದ್ಕೂಡಲೇ ನಾವೇನ್ ಮಾಡ್ತೇವೆ, ಸ್ಕೂಲ್ಗೆ ನೀಟಾಗಿ ಡ್ರೆಸ್ ಮಾಡ್ಕೊಂಡು ಹೋಗೋರು, ಆಮೇಲೆ ಕಾಲೇಜು ಇದಕ್ಕೆಲ್ಲ ಯೂನಿವರ್ಸಿಟಿಗಳಲ್ಲಿ ಕಲಿಯುವಂತವ್ರನ್ನ ನಾವು ಮಕ್ಕಳು ಅಂತ ತಿಳ್ಕೊಂತೇವೆ. ಬಟ್ ಇದರಿಂದನೂ ಒಂದು ಬೇರೆ ದುನಿಯಾ ಐತಿ. ಇವತ್ತು ನಮ್ಮಲ್ಲಿ ಸಾಕಷ್ಟು ಜನ ನಾವು ದಿನನಿತ್ಯ ಕಾಣುವಂತದನ್ನ ನಾನು ನಿಮ್ಗೆ ಹೇಳ್ತೇನೆ. ಬಾಲಕಾರ್ಮಿಕರಾದಂತ ಮಕ್ಕಳ ಅನೇಕ ಜನ ನೋಡ್ತೇವೆ, ಶಿಕ್ಷಣದಿಂದ ವಂಚಿತರಾದಂತ ಮಕ್ಕಳನ್ನ ನೋಡ್ತೇವೆ, ತಂದೆ ತಾಯಿ ಇಲ್ಲದಂತ ಮಕ್ಕಳನ್ನ ನೋಡ್ತೇವೆ, ಭಿಕ್ಷಾಟನೆಯಲ್ಲಿದ್ದಂತ ಮಕ್ಕಳನ್ನ ನೋಡ್ತೇವೆ, ಚಿಂದಿ ಆಯುವಂತ ಮಕ್ಕಳನ್ನ ನೋಡ್ತೇವೆ, ಮಾದಕ ದ್ರವ್ಯಗಳಿಗೆ ವ್ಯಸನಗಳಿಗೆ ಬಲಿಯಾದಂತ ಮಕ್ಕಳನ್ನ ನೋಡ್ತೇವೆ, ಏಡ್ಸ್ ಪೀಡಿತ ಮಕ್ಕಳನ್ನ ನೋಡ್ತೇವೆ. ಆ ಆಮೇಲೆ ಚಿಕ್ಕ ವಯಸ್ಸಿನಲ್ಲಿ ಈ ಅತ್ಯಾಚಾರಗಳಲ್ಲಿ ಆ, ಸಿಲುಕಿಕೊಂಡಂತ ಆ, ಬಾಲ ಗರ್ಭಿಣಿಯರ ಸಂಖ್ಯೆ ಇವತ್ತು ಕರ್ನಾಟಕದಲ್ಲಿ ನಮ್ಮ ನಾಚಿಕೆ ಬರ್ಬೇಕು ನಮ್ಗೆ, ಆ ರೀತಿ ಒಳಗೆ ಬೆಳೀತಾ ಇದೆ. ಹದಿನೆಂಟು ವರ್ಷದ ಮಕ್ಕಳು ಗರ್ಭಿಣಿಯಾಗಿರ್ತಕ್ಕಂಥ ಸಂಖ್ಯೆ ಸಾಕಷ್ಟು ಬೆಳೀತಾ ಇದೆ. ಅಂತ ಎಲ್ಲ ವಿದ್ಯಾರ್ಥಿ ಪ್ರತಿನಿಧಿಗಳು ಸರ್, ಕದಾ ಬರೋಬ್ಬರಿ ಹಾಕಿರ್ಲಿಲ್ಲ, ಗಟ್ಟಿ ಹಾಕಿಬಿಡ್ರಿ. ಈ ಕಿಟಕಿನೂ ಹಾಕಿರ್ಬೇಕಾರೆ ನಡೀತೈತೆ. ನಾವು ಊಟ ಮಾಡಿ ಬರ್ತೇನ್ರಿ ಸರ್ ಅಂತ ಹೇಳಿದೆ ಅವ್ರಿಗೆ. ಸರಿ, ಇಲ್ಲ ಬಂದ್ಬಿಡ್ರಿ, ಅರ್ಜೆಂಟ್ ನೀವು ಧಾರವಾಡಕ್ಕೆ ಹೋಗೋದೈತಿ, ಮೊದ್ಲ ನಿಮ್ಮನ್ನ ಭಾಷಣ ಮಾಡಿ ಕೈ ಬಿಟ್ಬಿಡ್ತೇನೆ ಅಂತ ಹೇಳಿದ್ರು. ಇವತ್ತು ಇನ್ನೂ ಎರಡೂವರೆ ಆಗೈತಿ, ಈಗ ಏನು ಊಟದ ಟೈಮ್ ಆಗಿಲ್ಲ, ಇನ್ನೊಂದ್ ಎರಡು ತಾಸು ನಡೀತೈತಿ. ಇಲ್ಲಿ ಬಂದ್ಮೇಲೆ ಕರೆ ನಾನು ನಿಜವಾಗ್ಲೂ ನಾನು ಇಲ್ಲಿ ಬಂದ್ಮೇಲೆ ಚಾ ಕುಡ್ದಿದ್ದೆ. ಅದ್ರ ಒಂದೇನ್ ಖುಷಿ ಆಯ್ತಂದ್ರೆ ಹೊಟ್ಟೆ ತುಂಬಿದಕ್ಕಿಂತ ಊಟ ಮಾಡಿದಕ್ಕಿಂತ ಹೆಚ್ಚಾತ. ಯಾಕಂದ್ರೆ ಇಲ್ಲಿ ನಡೆದಂತ ಕಾರ್ಯಕ್ರಮ ನಿಜವಾಗಿಯೂ ನಮಗೂ ಕೂಡ ಖುಷಿ ತರಿಸುವಂತ ಕೆಲಸ.
ಒಂದು ಈ ಬಹುಮಾನ ಕೊಡೋರಿಗೆ ಬೇಸರ ಆಗಿರ್ಬೇಕು. ಅಷ್ಟು ಬಹುಮಾನಗಳನ್ನ ಅಷ್ಟು ನೀವು ಕಾಂಪಿಟೇಷನ್ಗಳಲ್ಲಿ ಭಾಗವಹಿಸಿ ಅಷ್ಟು ಉತ್ಸಾಹದಿಂದ ನೀವು ಆ, ಈ ಒಂದು ಸಂಸ್ಥೆಗೆ, ಈ ತಾಲೂಕಿಗೆ ಕೀರ್ತಿ ತರುವಂತ ಕೆಲಸ ಮಾಡಿರಲ್ಲ, ಅದಕ್ಕೆ ನಮ್ಗೆ ಊಟ ಮಾಡಿದ್ಕಿಂತ ಹೆಚ್ಚಾದಂಗ ಆತ ಅಂತ ಅನಿಸ್ತದೆ. ಈಗ ಸರ್ ಹೇಳಿದ್ರು, ಸಾಕಷ್ಟು ವಿದ್ಯಾರ್ಥಿ ಜೀವನದಲ್ಲಿ ನೀವ್ ಹೆಂಗ್ ವಿದ್ಯಾರ್ಥಿಗಳಾಗಿದ್ರಿ, ಆ, ಒಂದ್ ಟೈಮ್ನಾಗ ನಾವು ಕೂಡ ಅದೇ ರೀತಿ ವಿದ್ಯಾರ್ಥಿ ಆದಂತವ್ರ. ಒಂದ್ ದಿನ ಟಿವಿಯಾಗ ಒಂದ್ ಸೀರಿಯಲ್ ಬರ್ತೈತಿ, ಕ್ಯೂಂಕಿ ಸಾಸ್ ಬಿ ಕಭಿ ಬಹು ಥಿ ಅಂತ. ನೋಡ್ತೀರಿ ಯಾರು ಅದನ್ನ ಸೀರಿಯಲ್ ನೋಡ್ತೀರಿ? ಯಾರು ಟಿವಿ ನೋಡೋಲ್ಲ, ಬರೀ ಮೊಬೈಲ್ ಅಷ್ಟೇ ನೋಡಿ. ಯಾಕಂದ್ರ ಮೊದಲ ಈಗ ಅತ್ತಿದ್ದಾಕಿ ಮೊದಲನೂ ಒಮ್ಮೆ ಆಕಿ ಈಕಿಕ್ಕಿಂತ ಮೊದಲ ಅತ್ತೆ ಆಗೋಕ್ಕಿಂತ ಮೊದಲು ಸೊಸೆ ಆಗಿದ್ಲು ಅಂತ. ಇಲ್ಲಿ ಈ ತಾಲೂಕಿನ ಪರಿಸ್ಥಿತಿ ನೋಡಿದ್ರೆ ಸರ್ ಹೇಳಿದ್ರು ಹೇಳೋ ಮುಂದೆ, ಇದು ನಂಜುಂಡಪ್ಪ ವರದಿಯ ಒಂದು ಆಧಾರದ ಮೇಲೆ ಇದು ನಮ್ಮ ಇಡೀ ರಾಜ್ಯದಲ್ಲಿ ಹಿಂದುಳಿದ ಒಂದು ತಾಲೂಕಿನಲ್ಲಿ ಬರ್ತಕ್ಕಂತ ಒಂದು ಪ್ರದೇಶ ಇದು. ಇದು ಹಿಂದುಳಿದ ತಾಲೂಕಲ್ಲ, ಇಡೀ ಜಿಲ್ ಇಡೀ ರಾಜ್ಯದೊಳಗ ಅತ್ಯಂತ ಹಿಂದುಳಿದ ತಾಲೂಕು ಅಂತೇಳಿ ಎರಡು ತಾಲೂಕುಗಳನ್ನು ಗುರ್ತ ಮಾಡ್ಯಾರ. ಒಂದು ಕಲಘಟಗಿ, ಇನ್ನೊಂದು ಸೊಂಡೂರು. ಇವೆರಡು ಅತ್ಯಂತ ಹಿಂದುಳಿದ ತಾಲೂಕು. ಇಲ್ಲಿ ಯಾವುದೇ ವ್ಯವಸ್ಥೆಗಳಿಲ್ಲ, ಇಲ್ಲಿ ಶಿಕ್ಷಣ ಸಂಸ್ಥೆಗಳು ಬೆಳೆದಿಲ್ಲ, ಇಲ್ಲಿಯ ಇಂಡಸ್ಟ್ರಿಗಳು ಬೆಳೆದಿಲ್ಲ, ಇಲ್ಲಿಯ ಸಾಮಾಜಿಕ ವ್ಯವಸ್ಥೆ, ರಾಜಕೀಯ ವ್ಯವಸ್ಥೆ ಏನೇ ಇದ್ರೂ ಎಲ್ಲ ಕಲುಷಿತವಾದಂತ ವಾತಾವರಣದಲ್ಲಿ ನಾವು ಇದ್ದಂಥವು. ಈ ಒಂದು ಪರಿಸ್ಥಿತಿ ಒಳಗ ನನಗೆ ನಿಜವಾಗಲೂ ಈ ಸರ್ಕಾರಿ ಕಾಲೇಜುಗಳಲ್ಲಿ ಆ, ಹೆಂಗ್ ಮನಸ್ಥಿತಿ ಇರ್ತೈತೆ ಅಂತ ಬಹಳಷ್ಟು ಕಾಲೇಜುಗಳಲ್ಲಿ ನೋಡೇನಿ. ಸರ್ಕಾರಿ ಕಾಲೇಜುಗಳಲ್ಲಿ ಬರೀ ಪಗಾರಕ್ಕಾಗಿ ದುಡಿಯುವಂತ ಲೆಕ್ಚರ್ಸ್ ಸಾಕಷ್ಟು ಜನ ನೋಡೇನಿ ನಾನು. ಸಾಕಷ್ಟು ಪಗಾರ ಬರ್ತೈತಿ, ಅವ್ರೇನ್ ಕಲ್ತ್ರೇನು ಬಿಟ್ರೇನು ಅನ್ನೋ ಮನಸ್ಥಿತಿ ಒಳಗೆ ಕಲಿಸ್ತಂತವ್ರು ನೋಡೇನಿ. ಬಟ್ ಇಲ್ಲಿ ಬಂದ್ ನೋಡಿದ್ರೆ ಇದ್ರದ್ದು ಉಲ್ಟಾ ಐತಿ ಸಿಚುವೇಶನ್. ಇಲ್ಲಿ ಮಕ್ಕಳನ್ನ ಹೆಚ್ಚು ನಾವು ಕಾಳಜಿ ವಹಿಸಿ ಕಲಿಸೋದ್ರ ಮುಖಾಂತರ ಮತ್ತೆ ಅವರಿಗೆ ಎಲ್ಲಾ ರಂಗದಲ್ಲಿ ಚಟುವಟಿಕೆಗಳಲ್ಲಿ ಅವ್ರಿಗೆ ಪ್ರೋತ್ಸಾಹ ನೀಡುವಂತ ಕೆಲಸವನ್ನು ಅವರು ಚಾಚು ತಪ್ಪದೆ ಮಾಡ್ತಿದಾರಲ್ಲ, ನಿಜವಾಗ್ಲೂ ನಾನು ಅವ್ರಿಗೆ ಒಂದು ಹ್ಯಾಟ್ಸಪ್ ಹೇಳ್ಬೇಕು. ಇಲ್ಲಿ ಇನ್ನೊಂದು ಹೇಳ್ತೇನೆ ನಾನು, ಒಂದು ಸಂಸ್ಥೆ ಬೆಳಿಬೇಕಂತಂದ್ರೆ ಅದಕ್ಕೆ ನಾಲ್ಕು ಆಧಾರ ಸ್ತಂಭಗಳಿರ್ತಾವ. ಒಂದು ನಮ್ಮ ಪೇರೆಂಟ್ಸ್, ನಮ್ಮ ಕುಟುಂಬಸ್ಥರು ನಮಗೆ ಒಂದನೇ ಒಂದು ಪಿಲ್ಲರ್ ಆದ್ರೆ, ಎರಡನೇ ಪಿಲ್ಲರು ನಮ್ಮ ಲೆಕ್ಚರ್ಸ್, ಮೂರನೇದು ನಮ್ಮ ಸಿ ಡಿ ಸಿ ಸದಸ್ಯರು, ಈ ಶಾಲೆಯ ಈ ಒಂದು ಕಾಲೇಜಿನ ಕ್ಯಾಂಪಸ್ಸಿನ ಡೆವಲಪ್ಮೆಂಟ್ ಕೆಲಸ ಮಾಡ್ತಕ್ಕಂಥ ಸದಸ್ಯರು, ನಾಲ್ಕನೇ ಅಂಗ ನೀವು ವಿದ್ಯಾರ್ಥಿಗಳು. ಇವೆಲ್ಲ ಒಂದಕ್ಕೊಂದು ಕೋಆರ್ಡಿನೇಷನ್ ಆಗಿ ಕೆಲಸ ಮಾಡಿದ್ರೆ ಮಾತ್ರ ಇದೊಂದು ಸಂಸ್ಥೆ ಒಳ್ಳೆಯ ಕೆಲಸವನ್ನು ಮಾಡ್ಲಿಕ್ಕೆ ಬರ್ತದೆ. ಯಾವ ತರ ಮಾಡೋದು ಅದು ಇದು ಈ ಎಣ್ಣೆಯಲ್ಲಿ ಇಲ್ದ ಮತ್ತೆ ಬೇರೆ ಎಣ್ಣೆಯಲ್ಲಿ ಬರೋದೇ ಇಲ್ಲ, ಇದು ಇರುವುದೇನೆ. ಸಾಕಷ್ಟು ಕೆಲಸ ಕಾರ್ಯಗಳನ್ನ ನೀವು ಆ, ಮನೆಯೊಳಗೂ ಕೂಡ ಒಳ್ಳೆ ರೀತಿಯಿಂದ ಹಿರಿಯರ ಮಾರ್ಗದರ್ಶನದೊಳಗೆ ಇರ್ಬೇಕು. ತಂದೆ ತಾಯಿ ಯಾವ ರೀತಿ ನಿಮ್ಗೆ ಒಳ್ಳೆ ಒಂದು ಮಾರ್ಗದರ್ಶನ ಕೊಡ್ತಾರ, ಅದ್ರಂಗ ಗುರುಗಳು ಕೊಡ್ತಿರ್ತಾರ. ಈ ರೀತಿಯಾಗಿ ಸಾಕಷ್ಟು ಕೆಲಸ ಕಾರ್ಯಗಳನ್ನ ನೀವು ಮಾಡ್ತಾ ಇರ್ತಿರಲ್ಲ, ಅದ್ರೊಳಗ ಮಾರ್ಗದರ್ಶನ ಅಂತಕ್ಕಂಥದ್ದು ಬಹಳ ಮುಖ್ಯ. ಅವರು ಶಿಕ್ಷಕರಿರ್ಲಿ, ಮತ್ತೆ ನಿಮ್ಮಲ್ಲಿ ನಿಮ್ಗಿಂತ ಸೀನಿಯರ್ಸ್ ಇರ್ತಾರ, ಸೀನಿಯರ್ಸ್ಗಳ ಮಾರ್ಗದರ್ಶನ ಇವೆಲ್ಲ ಇರಬೇಕು ಅಂತ ಹೇಳಿ ನಾನು ಕೇಳ್ಕೊಂತೇನೆ. ಅದೇ ರೀತಿ ಇವತ್ತು ಏನಾಗ್ತದೆ ಅಂತಂದ್ರೆ, ನಾವು ಕೆಲವೊಂದು ವಿಷಯಗಳ ಬಗ್ಗೆ ಜಾಗೃತರಾಗಿದ್ದೇ ಇರಬೇಕು. ನಾ ಹೇಳಿದೆ ನಿಮ್ಗೆ, ಈ ಸಮಾಜದೊಳಗೆ ಇರ್ತಕ್ಕಂಥ ಈಗ ಏನು ಮೊಬೈಲ್ ಅಂತಕ್ಕಂಥದ್ದಿದೆ, ಈ ಮೊಬೈಲ್ ವಿಷಯ ಇರಲಿ ಅಥವಾ ನೀವು ಕಾಂಪಿಟೇಷನ್ ಯುಗದೊಳಗೆ ಇದ್ದಂಥವ್ರು ನೀವು ಯಾವ ರೀತಿ ನೀವು ನಿಮ್ಮನ್ನ ಜೀವನದಲ್ಲಿ ಬದಲಾವಣೆಯನ್ನು ತರ್ಕೋಬೇಕು, ಅದನ್ನ ಪ್ರತಿನಿತ್ಯ ನೀವು ವಿಚಾರ ಮಾಡ್ಕೊಂತಾನೆ ಇರ್ಬೇಕು. ಈಗ ಅನೇಕ ಸಲ ನಾವು ಸಾಕಷ್ಟು ನಾವು ಸ್ಕೂಲ್ನಲ್ಲೆಲ್ಲ ಕೇಳ್ತೇವಲ್ಲ, ವಿದ್ಯೆ ಬುದ್ಧಿ ಕೊಡಪ್ಪ ಅಂತೇಳಿ ದಿನಾ ದೇವ್ರನ್ನ ಬೇಡ್ಕೊಳ್ಳೋದು, ವಿದ್ಯಾ ಬುದ್ಧಿ ಬೇಡ್ಕೊಳ್ಳೋದ ಬೇಡ್ಕೊಳ್ಳೋದು. ಒಬ್ಬ ಮಾಸ್ತರ್ ತಾವು ಹೇಳ್ತೀನಿ, ಒಂದಿಷ್ಟು ಇನ್ನೂ ಬಿಲ್ಡಿಂಗ್ಗಳು ಕಟ್ಟುವಂಥವ್ರು ಅದಾರ, ಅವೆಲ್ಲ ಆಗ್ಬೇಕು. ಮತ್ತೆ ಡಿಜಿಟಲ್ ಲೈಬ್ರರಿ ಆಗ್ಬೇಕು ಅಂತೇಳಿ ನಮ್ದು ಒತ್ತಾಯ ಐತಿ. ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಆ, ನೀವೇನು ಒಳ್ಳೆ ಸ್ಕೋರ್ಗಳನ್ನ ಮಾಡ್ಲಿಕ್ಕೆ ಒಂದು ತರಬೇತಿ, ಅದರ ಜೊತೆಗೆ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಭಾಗವಹಿಸ್ಲಿಕ್ಕೆ ನೀವು ತಯಾರಾಗ್ಲಿಕ್ಕೆ ಡಿಜಿಟಲ್ ಲೈಬ್ರರಿ ಕೂಡ ಇಲ್ಲಿ ಆಗ್ಬೇಕು ಅಂತಕ್ಕಂಥದ್ದು ಆ, ನಮ್ಮೆಲ್ಲರದು ಒತ್ತಾಯ ಐತಿ. ಬಹಳ ದಿವಸದಿಂದ ನಾವು ಅದನ್ನ ಪ್ರಯತ್ನ ಮಾಡ್ತಾ ಇದ್ದೀವಿ. ನಾವು ಅನೇಕ ಸಲ ನಾವು ಬಹುಮಾನಗಳನ್ನ ಅವು ಇವು ನಮ್ಮ ಸಂಸ್ಥೆಯಿಂದ ಕೊಟ್ಟಾಗ ನಾವು ಡಿಕ್ಷನರಿಗಳನ್ನ, ಆಮೇಲೆ ಅವ್ರ ಮಕ್ಕಳಿಗೆ ಉಪಯೋಗ ಆಗುವಂತ ವಸ್ತುಗಳನ್ನ ನಾವು ಕೊಡ್ತಾ ಇದ್ದೀವಿ. ಇವತ್ತು ಕೂಡ ನೀವು ಪುಸ್ತಕಗಳನ್ನು ಕೊಟ್ಟಿದ್ ನೋಡಿದ್ರೆ ನಮ್ಗೆ ಬಹಳ ಆ, ಒಳ್ಳೆ ಇದು ಅನಿಸ್ತು. ಆ ರೀತಿಯಾಗಿ ಇನ್ನೂ ಈ ಉತ್ತರೋತ್ತರವಾಗಿ ಬೆಳಲಿ. ಮತ್ತೆ ಇಲ್ಲಿ ಏನ್ ಕೊರತೆಗಳದಾವ ಅವನ್ನೆಲ್ಲನೂ ನಾವು ನಮ್ಮ ಮಾನ್ಯ ಸಚಿವರಾದಂಥ ಸನ್ಮಾನ್ಯ ಸಂತೋಷ್ ಲಾಡ್ ಅವ್ರ ಗಮನಕ್ಕೆ ತಂದು, ಅವ್ರು ನಾಳೆ ಕೂಡ ಇಲ್ಲಿ ಬರ್ತಾ ಇದ್ದಾರೆ. ಆ, ಆ ಒಂದು ಸಮಸ್ಯೆಗಳ ಬಗ್ಗೆ ತಾವು ಅವ್ರ ಬ- ಗಮನಕ್ಕೆ ತಂದ್ರೆ ಇವೆಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡುವ ನಿಟ್ಟಿನಲ್ಲಿ ಅವ್ರು ಕೆಲಸ ಮಾಡ್ತಾರೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ, ನಾವು ಕೂಡ ಅವ್ರ ಕೂಡ ಆ, ಚರ್ಚೆಯನ್ನು ಮಾಡಿ ಏನಾಗಬೇಕಾಗಿದೆ ಕೆಲಸಗಳು ಅವನ್ನೆಲ್ಲ ನಾವು ಜೊತೆಯಾಗಿ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ, ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಯಾವ.